ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಆರನೇ ತರಗತಿ ಪಾಠವನ್ನು ಓದುತ್ತಿದ್ದೇವೆ, ಅದು ಕನ್ನಡ. ಬನ್ನಿ ಓದೋಣ. ಧನ್ಯವಾದ ಹೇಳಿದ ಕೊಕ್ಕರೆ ಗದ್ಯ ಭಾಗ ಡಾಕ್ಟರ್ ಅನುಪಮ ನಿರಂಜನ. ಪ್ರವೇಶ. ಬದುಕು, ಬದುಕಲು ಬಿಡು, ಇದು ಪ್ರಕೃತಿ ಧರ್ಮ. ಪರೋಪಕಾರ, ಸಹಕಾರ, ಪ್ರೀತಿ, ಕರುಣೆ, ಮಾನವೀಯತೆಯೊಂದಿಗೆ ಮಾನವ ಬದುಕಿದರೆ ಬದುಕು ಅರ್ಥಪೂರ್ಣವಾಗುತ್ತದೆ. ತಾಳ್ಮೆ, ಸಹನೆಯೊಂದಿಗೆ ಬದುಕನ್ನು ಸ್ವೀಕರಿಸಬೇಕು. ಒಳಿತೆಂಬುದು ದೊರಕಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ನಿಸ್ವಾರ್ಥತೆಯಿಂದ ಬದುಕಿದರೆ ನಮ್ಮ ಬದುಕು ಹಸನಾಗುತ್ತದೆ. ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ಅಂತಹ ತತ್ವಗಳನ್ನು ಬಿಂಬಿಸುವ ರಂಜನೀಯ ಕತೆ ಇಲ್ಲಿದೆ. ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ ಬಾಣವೊಂದು ಕಂಡಿತು. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದನು. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದನು. ಕೊಕ್ಕರೆಯ ನೋವು ಕಡಿಮೆಯಾಯಿತು. ಅದು ಆತನಿಗೆ ಮೂರು ಬಾರಿ ತಲೆಬಾಗಿ ನಮಸ್ಕರಿಸಿ ಹೊರಟು ಹೋಯಿತು. ಮಕ್ಕಳೇ, ಇದು ಮೊದಲನೆಯ ಪ್ಯಾರ ಅಂದರೆ ಸ್ಟ್ಯಾಂಜ. ಇದು ನೋಡೋಣ. ನಾನು ಇದನ್ನು ವಿವರಣೆ ಮಾಡುತ್ತಿದ್ದೇನೆ. ಒಂದು ಊರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅಂದರೆ ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅಂದರೆ ಒಂದೂರಿನಲ್ಲಿ ಬಡವ ರ ಹೆಂಡತಿ ಮತ್ತು ಗಂಡ ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವರಿಬ್ಬರಿಗೆ ಹರಿ ಎಂಬ ಮಗನು ಹುಟ್ಟಿದ್ದನು ಅಥವಾ ಇದ್ದನು.
ಅವನು ಸದ್ಗುಣವುಳ್ಳವನು ಮತ್ತು ಕನ್ ಕರುಣಾಳುವೂ ಆಗಿದ್ದನು. ಅಂದರೆ ಅವನು ಒಳ್ಳೆಯ ನಡವಳಿಕೆ ಮತ್ತು ಒಳ್ಳೆಯತನವನ್ನು ಪಾಲಿಸುತ್ತಿದ್ದನು. ಅವನು ಒಂದು ದಿನ ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತು. ಅವನು ಒಂದು ದಿನ ಕೊಳ ಕೊಳ ನಿಮಗೆ ಕೊಳ ಗೊತ್ತಿದೆ, ಕೆರೆ, ಕಟ್ಟೆ, ಕೊಳ, ಅದರ ಹತ್ತಿರ ಹೋಗುತ್ತಿದ್ದಾಗ ಅವನಿಗೆ ಹುಲ್ಲು, ನಿಮಗೆ ಹುಲ್ಲು ಗೊತ್ತಾ? ಅದು ಗೊತ್ತಿದ್ದರೆ ಓಕೆ. ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ್ದ ಬಾಣವೊಂದು ಕಂಡಿತು. ಅಂದರೆ ಅವನು ಇದು ಕನಿಕರ ಅಂದರೆ ಅವನಿಗೆ ಗೊತ್ತಿಲ್ಲ ಅಲ್ಲಿ ಏನು ಐತಂತ, ನೋಡಬೇಕೆಂದು ಆಸಕ್ತಿ ಹುಟ್ಟಿ ಅವನು ಬಾಗಿ ನೋಡಿದಾಗ ಕೊಕ್ಕರೆ ಅಂದರೆ ಬಿಳಿ ಕೊಕ್ಕರೆಯ ಮೈಯಿಗೆ ಅಂದರೆ ದೇಹಕ್ಕೆ ಚುಚ್ಚಿದ ಬಾಣವೊಂದು ಕಂಡಿತು. ಅಂದರೆ ಅದರ ದೇಹಕ್ಕೆ ಒಂದು ಬಾಣ ಚುಚ್ಚಿಕೊಂಡಿತು. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದನು. ಅಂದರೆ ಹರಿಯು ಮೆಲ್ಲನೆ ಕೊಕ್ಕರೆಗೆ ದೇಹಕ್ಕೆ ಚುಚ್ಚಿದ ಬಾಣವನ್ನು ಹೊರತೆಗೆದನು. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದನು. ಕೊಕ್ಕರೆಯ ನೋವು ಕಡಿಮೆಯಾಯಿತು. ಅದು ಆತನಿಗೆ ಮೂರು ಬಾರಿ ತಲೆಬಾಗಿ ನಮಸ್ಕರಿಸಿ ಹೊರಟು ಹೋಯಿತು. ಅಂದರೆ ಅವನಿಗೆ ಹರಿಗೆ ಒಂದು ತಿಳಿದ ರಸಮೂಲಿಕೆ ಗೊತ್ತಿತ್ತು. ಅದನ್ನು ಕೊಕ್ಕರೆಯ ನೋವು ಎಲ್ಲಿ ಬಾಣ ಚುಚ್ಚಿಕೊಂಡಿತ್ತು ಅಲ್ಲಿ ಅವನು ರಸಮೂಲಿಕೆಯನ್ನು ಹಾಕಿದನು. ಅದಕ್ಕೆ ಕೊಕ್ಕರೆಯ ನೋವು ಕಡಿಮೆಯಾಯಿತು. ಅದು ಹರಿಗೆ ಮೂರು ಬಾರಿ ತಲೆ ಬಾಗಿ ಅಂದರೆ ಮೂರು ಬಾರಿ ನಮಸ್ಕರಿಸಿ ಹೊರಟು ಹೋಯಿತು. ಇದು ಮೊದಲನೆಯ ಪ್ಯಾರ ಅಥವಾ ಸ್ಟ್ಯಾಂಜ. ನಾವು ಎರಡನೆಯ ಸ್ಟ್ಯಾಂಜಕ್ಕೆ ಹೋಗೋಣ ಬನ್ನಿ. ದಿನಗಳು ಕಳೆದವು. ಹರಿಯು ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ಒಂದು ದಿನ ಸುಂದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನು ಇದ್ದಾನಂತೆ. ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ. ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು. ಅಂದರೆ ದಿನಗಳು ಕಳೆದವು. ಆವಾಗ ಹರಿ ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ಅಂದರೆ ಅವನು ಸಹಾಯ ಮಾಡಿದ ವಿಷಯವನ್ನೇ ಮರೆತು ಬಿಟ್ಟ. ಆವಾಗ ಒಂದು ದಿನ ಸುಂದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು ನನಗೆ ತಂದೆ ತಾಯಿ ಇಲ್ಲ. ಅಂದರೆ ಒಂದು ದಿನ ಸುಂದರಿಯಾದ ಹುಡುಗಿ ಹುಡುಗಿ ಅವನ ಮನೆ ಹತ್ತಿರ, ಅಂದರೆ ಹರಿಯ ಮನೆ ಅಥವಾ ಬಡ ದಂಪತಿಗಳ ಮನೆ ಹತ್ತಿರ ಬಂದು ನನಗೆ ತಂದೆ ತಾಯಿ ಇಲ್ಲ ಎಂದು ಹೇಳಿದಳು. ಮುಂದಿನ ಊರಿನಲ್ಲಿ, ಅಂದರೆ ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನು ಇದ್ದಾನೆ ಎಂದು ತಿಳಿದುಕೊಂಡಿದ್ದೇನೆ ಎಂದಳು. ಆವಾಗ ಹುಡುಕಿ ಕೊಂಡು ಹೊರಟಿದ್ದೇನೆ ಎಂದಳು. ಅದಕ್ಕೆ ಹುಡುಗಿ ಹೇಳಿದಳು, ನಾನು ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು. ಅಂದರೆ ನಾನು ನಿಮ್ಮ ಮನೆಯಲ್ಲಿ ಇವತ್ತು ರಾತ್ರಿ ಇರಬಹುದಾ, ಇವತ್ತು ರಾತ್ರಿಯಾಗಿದೆ ಅಂತ ಹೇಳಿದಳು. ಇವಾಗ ಮೂರನೆಯ ಪ್ಯಾರಕ್ಕೆ ಹೋಗೋಣ. ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧ ಹೆಂಡತಿಗೆ ನೆರವಾದಳು. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡಿದಳು. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ಹುಡುಗಿಯು ಒಪ್ಪಿ ಅಲ್ಲಿಯೇ ಉಳಿದಳು. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ಅಂದರೆ ಹುಡುಗಿ ಆ ರಾತ್ರಿ ಅಲ್ಲಿ ಅಡಿಗೆ ಮಾಡಲು ರೈತನ ವೃದ್ಧ ದಂಪ ಹೆಂಡತಿಗಳಿಗೆ ನೆರವಾದರು. ಅಂದರೆ ಅವತ್ತು ರಾತ್ರಿ ಹುಡುಗಿಯು ಅಡಿಗೆ ಮಾಡಲು ರೈತನ ವೃದ್ಧ ಹೆಂಡತಿಗೆ ನೆರವಾದಳು. ಅಂದರೆ ವೃದ್ಧ ಅಂದರೆ ವಯಸ್ಸಾದ ವಯಸ್ಸಾದ ರೈತನ ಹೆಂಡತಿಗೆ ನೆರವಾದಳು. ಇಲ್ಲಿ ಹೆಂಡತಿ ಮತ್ತು ರೈತನ ಹೆಸರು ಕೊಟ್ಟಿಲ್ಲ, ಅವರ ಮಗನ ಹೆಸರು ಕೊಟ್ಟಿದ್ದಾರೆ ಮತ್ತು ಹುಡುಗಿಯ ಹೆಸರನ್ನು ಕೊಟ್ಟಿಲ್ಲ. ಆಮೇಲೆ ಅವಳು ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡಿದಳು. ಅಂದರೆ ಹುಡುಗಿಯು ಮನೆಯನ್ನು ಗುಡಿಸಿ ಸಾರಿಸಿ ಚೆನ್ನಾಗಿ ಮಾಡಿದಳು. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ಅಂದರೆ ಮಾರನೆಯ ದಿನ, ನೆಕ್ಸ್ಟ್ ಡೇ, ವಯಸ್ಸಾದ ದಂಪತಿಗಳು ಹುಡುಗಿಗೆ ಹೇಳಿದರು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ಹುಡುಗಿಯು ಒಪ್ಪಿ ಅಲ್ಲಿಯೇ ಉಳಿದಳು. ಅಂದರೆ ಹುಡುಗಿಗೆ ಒಪ್ಪಿಗೆ ಆಯಿತು, ನಾನು ಇಲ್ಲೇ ಇರುತ್ತೇನೆ ಎಂದಳು. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ಅಂದರೆ ಹರಿಗೆ ಅವಳು ಅವಳು ಕಂಡರೆ ಇಷ್ಟವಾಯಿತು. ಇವಾಗ ನಾಲ್ಕನೇ ಸ್ಟ್ಯಾಂಜಕ್ಕೆ ಹೋಗೋಣ. ಈ ವರ್ಷ ಮಳೆ ಬಾರದುದರಿಂದ ಕ್ಷಾಮ ಬಂತು. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದಳು, ಮೂರು ದಿವಸ ನನ್ನನ್ನು ಒಂದು ಕೊಠಡಿಯಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡುತ್ತೀನಿ, ನೀವ್ಯಾರೂ ಒಳಗೆ ಬರಬಾರದು. ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿಯ ಹೊತ್ತು ಬಂದು ತಿನ್ಕೋತೇನೆ. ಅಂದರೆ ಈ ವರ್ಷ ಮಳೆ ಬಲ್ ಬರಲಿಲ್ಲ, ಅದಕ್ಕೆ ಕ್ಷಾಮ ಬಂತು. ಕ್ಷಾಮ ಅಂದರೆ ಬರಗಾಲ. ಏನು ಹೇಳಿ ಮಕ್ಕಳೇ? ಕ್ಷಾಮ ಅಂದರೆ ಬರಗಾಲ. ರೈತ ದಂಪತಿಗಳು ಅಂದರೆ ವಯಸ್ಸಾದ ದಂಪತಿಗಳು ಕಷ್ಟವಾಯಿತು. ಆವಾಗ ಹುಡುಗಿ ಅಂದಳು, ಮೂರು ದಿವಸ ಒಂದು ಕೊಠಡಿಯಲ್ಲಿ ಬಿಡಿ, ಅಂದರೆ ನನ್ನನ್ನು ಒಂದು ಮೂರು ದಿವಸ ಒಂದು ಕೊಠಡಿಯಲ್ಲಿ ಅಂದರೆ ರೂಮ್ ಅಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ. ಮಕ್ಕಳೇ, ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆ. ಏನು ಹೇಳ್ರಿ? ರೇಷ್ಮೆ ಬಟ್ಟೆ ನೇಯ್ದು ಕೊಡ್ತೀನಿ ಅಂದರೆ ಹೊಲಿದು ಕೊಡ್ತೀನಿ. ನೀವು ಯಾರು ಒಳಗೆ ಬರಬಾರದು ಅಂದರೆ ನೀವು ಯಾರು ಕೂಡ ಒಳಗೆ ಬರಬೇಡದು. ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿಯ ಹೊತ್ತು ಬಂದು ತಿನ್ಕೋತೇನೆ. ಅಂದರೆ ಊಟವನ್ನು, ಡಿನ್ನರ್, ಬಾಗಿಲ ಅಂದರೆ ಡೋರ್, ಬಾಗಿಲ ಬಳಿ ಇಟ್ಟರೆ ನಾನು ರಾತ್ರಿ ಬಂದು ತಿಂತೀನಿ. ಇವಾಗ ನಾವು ಐದನೆಯ ಸ್ಟ್ಯಾಂಜಕ್ಕೆ ಹೋಗೋಣ. ಅಂತೆಯೇ ಹುಡುಗಿ ಕೊಠಡಿಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗಲಿಲ್ಲ.
ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನು ಇಡುತ್ತಿದ್ದ ಹರಿ. ಬೆಳಗ್ಗೆದ್ದು ಖಾಲಿಯಾದ ತಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಅಂದರೆ ಅಂತೆಯೇ ಆ ಕೊಠಡಿಯಲ್ಲಿದ್ದ ಹುಡುಗಿಯು ಬಾಗಿ ಹೋಗಿ ಬಾಗಿಲು ಹಾಕಿಕೊಂಡಳು. ಅಂದರೆ ಬಾಗಿಲು ಡೋರನ್ನು ಹಾಕಿಕೊಂಡಿದ್ದಳು. ಅವಳ ಆದೇಶ ಅಂದರೆ ಅವಳ ಅಂದರೆ ಹುಡುಗಿಯ ಆಜ್ಞೆಯಂತೆ ಪ್ರಕಾರ ಯಾರೂ ಹೊರ ಒಳಗೆ ಬರಲಿಲ್ಲ. ಅಂದರೆ ಒಳಗೆ ಕೊಠಡಿಯೊಳಗೆ ಹೋಗಲಿಲ್ಲ ಅಥವಾ ಬರಲಿಲ್ಲ. ಪ್ರತಿದಿನ ರಾತ್ರಿ ಅಂದರೆ ಪ್ರತಿದಿನ, ಎವ್ರಿ ನೈಟ್. ಮತ್ತು ಬಾಗಿಲ ಬಳಿ ಅನ್ನ ಸಾರು ಅಂದರೆ ಅನ್ನ ಸಾರು ನಿಮಗೆಲ್ಲ ಗೊತ್ತು, ಅನ್ನ ಸಾಂಬಾರ್, ರೈಸ್ ಆ್ಯಂಡ್ ಸಾಂಬಾರ್. ತಟ್ಟೆ, ತಟ್ಟೆ ಅಂದರೆ ಏನು ಮಕ್ಕಳೇ? ತಟ್ಟೆ ಅಂದರೆ ಪ್ಲೇಟ್. ಅದೇ ಉತ್ತರ ಕರ್ನಾಟಕದಲ್ಲಿ ಅಂತಾರೆ ಗಂಗಾಲ್. ಮುಂದಕ್ಕೆ ಹೋಗೋಣ. ಇಡುತ್ತಿದ್ದ ಹರಿ ಅಂದರೆ ಹರಿಯು ಊಟವನ್ನು ಇಡುತ್ತಿದ್ದ. ಬೆಳಗ್ಗೆದ್ದು ಅಂದರೆ ಮುಂಜಾನೆ ಎದ್ದು ಖಾಲಿಯಾದ ತಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಮಕ್ಕಳೇ, ನಮ್ಮ ಐದು ಸ್ಟ್ಯಾಂಜ ಮುಗಿದಿದೆ. ಇವಾಗ ಮುಂದಿನ ಪೇಜ್ ಅಂದರೆ ಮುಂದಿನ ಪೇಜಿಗೆ ಹೋಗೋಣ. ನೋಡಿ, ಇಲ್ಲಿ ಚಿತ್ರ ಇದೆ. ಇವಾಗ ಕೆಳಗಡೆ ಪದ ಅಕ್ಷರಗಳಿವೆ, ಓದೋಣ. ಮೂರು ದಿನಗಳ ಬಳಿಕ ಹುಡುಗಿ ಹೊರಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು. ಅಂದರೆ ಮೂರು ದಿವಸ ಅಂದರೆ ತ್ರೀ ಡೇಸ್. ಹುಡುಗಿ ಹೊರಬಂದಾಗ ಅಂದರೆ ಆಚೆ ಬಂದಾಗ ಅವಳ ಕೈ ಅಂದರೆ ಹ್ಯಾಂಡ್ಸ್, ಅವಳ ಕೈಯಲ್ಲಿ ಪೀತಾಂಬರವಿತ್ತು. ನಾನು ಅವಾಗೇ ಹೇಳಿದೆ ಮಕ್ಕಳೇ, ಪೀತಾಂಬರವೆಂದರೆ ಏನು? ರೇಷ್ಮೆ ಬಟ್ಟೆ. ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆವಿತ್ತು. ಇದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಎಂದಳು ಹುಡುಗಿ. ಅಂದರೆ ಇದನ್ನು ಶ್ರೀಮಂತ ವ್ಯಾಪಾರಿಗಳಿಗೆ ಮಾರಿ ಅಥವಾ ಕೊಟ್ಟು ಹಣ ಗಳಿಸಿ ಬನ್ನಿ ಹುಡುಗಿ ಎಂದಳು. ಹರಿ ಅದನ್ನು ಮಾರಿ ಬಂದನು. ಅಂದರೆ ಹರಿ ಅದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬಂದನು. ಪೀತಾಂಬರಕ್ಕೆ ನೂರಾರು ವರಹಗಳು ಸಿಕ್ಕಿದವು. ಅಂದರೆ ಪೀತಾಂಬರ ರೇಷ್ಮೆ ಬಟ್ಟೆಗೆ ನೂರಾರು, ನೂರು ರೂಪಾಯಿ, ನೂರಾರು ರೂಪಾಯಿಗಳು ಸಿಕ್ಕಿದ್ದವು. ಒಂದು ವರ್ಷ ಅವರೆಲ್ಲ ಸುಖವಾಗಿದ್ದರು. ಅಂದರೆ ಒಂದು ವರ್ಷ, ಒನ್ ಇಯರ್, ಅವರೆಲ್ಲ ತುಂಬ ಖುಷಿಯಾಗಿದ್ದರು.
ನಾನು ಹಂಗೆ ಹೇಳ್ತಾ ಎಕ್ಸ್ಪ್ಲೇನ್ ಮಾಡುತ್ತಿದ್ದೆ ಮಕ್ಕಳೇ. ಇವಾಗ ಲಾಸ್ಟ್ ಸ್ಟ್ಯಾನ್ಜಕ್ಕೆ ಹೋಗೋಣ ಬನ್ನಿ. ಮರುವರ್ಷವೂ ಕ್ಷಾಮ ಬಂತು. ಮತ್ತೆ ಹುಡುಗಿ ಮೂರು ದಿನ ಯಾರೂ ಒಳಗೆ ಬರಬೇಡಿ ಎಂದು ಹೇಳಿ ಕೊಠಡಿಯ ಬಾಗಿಲು ಹಾಕಿಕೊಂಡಳು. ಅಂದರೆ ಮರು ವರ್ಷವು ಅಂದರೆ ನೆಕ್ಸ್ಟ್ ಇಯರ್. ಮತ್ತೆ ಕ್ಷಾಮ, ಕ್ಷಾಮ ಅಂದರೆ ಹೇಳಿದ್ದೆ ಮಕ್ಕಳೇ, ಏನು? ಬರಗಾಲ ಬಂದಿತ್ತು. ಆವಾಗ ಮತ್ತೆ ಹುಡುಗಿಯು ಮೂರು ದಿನ ಯಾರು ಒಳಗೆ ಬರಬೇಡಿ ಎಂದು ಕೊಠಡಿಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಒಂದು ದಿನ ಕಳೆಯಿತು, ಎರಡನೇ ದಿನ ಕಳೆಯಿತು. ಹರಿ ಅಂದರೆ ಒಂದು ದಿನ ಕಳೆಯಿತು, ಎರಡನೇ ದಿನವೂ ಕಳೀತು. ಆವಾಗ ಹರಿಯು ಅಂದರೆ ವೃದ್ಧ, ಅಂದರೆ ವಯಸ್ಸಾದ ದಂಪತಿಗಳ ಮಗ. ಆವಾಗ ಹರಿಯು ಅವನಲ್ ಅವಳನ್ನು ನೋಡದೆ ಇರಲಾರದನು. ಅಂದರೆ ಅವಳನ್ನು ಅಂದರೆ ಯಾರು? ಅವಳನ್ನು ಅಂದರೆ ಹುಡುಗಿ. ಅವಳನ್ನು ನೋಡಕ್ಕೆ ಇರಲಾರದನು ಅಂದರೆ ನೋಡದೆ ಇರಕ್ಕಾಗ್ತಿದ್ದಿಲ್ಲ ಅವನಿಗೆ. ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಅಂದರೆ ಕೊಠಡಿ ಕೊಠಡಿ ರೂಮ್ ಅಲ್ಲಿ ಹುಡುಗಿಯನ್ನು ಕಂಡು, ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ತನ್ನ ಪ್ರೀತಿ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಆವಾಗ ಬಾಗಿಲನ್ನು ನೂಕಿ ಒಳಗೆ ಹೋದನು. ಅಂದರೆ ಅವಳ ಮಾತನ್ನು ಮೀರಿ ಒಳಗೆ ಹೋದನು. ಆಶ್ಚರ್ಯ, ಅಲ್ಲಿ ಹುಡುಗಿ ಇರಲಿಲ್ಲ. ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಕೊಕ್ಕರೆಯೊಂದು ಪೀತಾಂಬರವನ್ನು ನೇಯುತ್ತಿತ್ತು. ಚಿನ್ನ ಬೆಳ್ಳಿ ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ, ದಾರ ಅಂದರೆ ದಾರ, ಚಿನ್ನ ಬೆಳ್ಳಿ ದಾರವನ್ನು ಕೂಡಿಸಿ ಪೀತಾಂಬರವನ್ನು ನೇಯುತ್ತಿತ್ತು. ಅದು ಯಾರು? ಕೊಕ್ಕರೆ. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಅಂದರೆ ಅದು ನಾನು ಕಾಪಾಡಿದ ಕೊಕ್ಕರೆಯೇ ಎಂದು ಅವನಿಗೆ ಸಂಶಯವಿರಲಿಲ್ಲ, ಅನುಮಾನವಿರಲಿಲ್ಲ. ಕೊಕ್ಕರೆ ಎಂದಿತು, ನಾನು ಬೇಡ ಎಂದು ಹೇಳಿದರೂ ನೀನ್ಯಾಕೆ ಒಳಗೆ ಬಂದೆ? ಈಗ ಎಲ್ಲ ಹಾಳಾಯಿತಲ್ಲ ಎಂದು ಕೊಕ್ಕರೆಯು ಹೇಳಿತು.
ಹರಿಯು ತಲೆ ತಗ್ಗಿಸಿದನು. ಅಂದರೆ ತಲೆಯನ್ನು ತಗ್ಗಿಸಿದನು, ನಿಂತನು. ತಲೆಯನ್ನು ತಗ್ಗಿಸಿ ನಿಂತನು. ನಿಜ, ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆಯೇ. ಅಂದರೆ ಹುಡುಗಿ ಅಥವಾ ಕೊಕ್ಕರೆ ಹೇಳಿತು, ನಿಜ, ನೀನು ನಾನು ಕಾಪಾಡಿದ ಕೊಕ್ಕರೆಯೇ ಎಂದಿತು. ಕೊಕ್ಕರೆ ಹೇಳಿತು, ನಿನಗೆ ಉಪಕಾರ ಅಂದರೆ ನಿನಗೆ ಸಹಾಯ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ. ನೀನೀಗ ಒಳ ಬರದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿಯಾಗುತ್ತಿದ್ದೆ. ಅಂದರೆ ಕೊಕ್ಕರೆಯು ಹೇಳಿತು ಹರಿಗೆ, ನೀನು ಒಳ ಬರದಿದ್ದರೆ ಪೀತಾಂಬರದೊಂದಿಗೆ ಅಂದರೆ ರೇಷ್ಮೆ ಬಟ್ಟೆದೊಂದಿಗೆ ನಾನು ನಿನ್ನ ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿಯಾಗುತ್ತಿದ್ದೆ ಎಂದಳು. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿಯಾಗುವಂತಿಲ್ಲ. ನೀ ಅಂದರೆ ನಾನು ನಿನಗೆ ಕೊಟ್ಟ ಮಾತನ್ನು ನೀನು ಉಳಿಸಿಕೊಳ್ಳಲಿಲ್ಲ ಎಂದು ಹೇಳಿ, ನೀನು ಮಾತನ್ನು ತಪ್ಪಿದ್ದರಿಂದ ನಾನು ಇವಾಗ ಹುಡುಗಿಯಾಗುವಂತಿಲ್ಲ ಎಂದಿತು ಕೊಕ್ಕರೆ. ಕೊಕ್ಕರೆ ಹೇಳಿತು, ಹೋಗು, ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು. ಅಂದರೆ ಇವಾಗ ಮುಗಿಯುತ್ತಾ ಬಂದಿರೋ ರೇಷ್ಮೆ ಬಟ್ಟೆಯನ್ನು ಮಾರು ಎಂದು ಹೇಳಿತು. ನಿಮ್ಮ ಜೀವನವಿಡೀ ಸಾಕಷ್ಟು ಹಣ ಸಿಗ್ತದೆ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯಿತು. ಅಂದರೆ ನಿಮಗೆ ಜೀವನ ಪೂರ್ತಿ ಸಾಕಷ್ಟು ಹಣ ವರ ಅಥವಾ ವರಹಗಳು ಸಿಗುತ್ತದೆ ಎಂದು ಕೊಕ್ಕರೆಯು ಹಾರಿ ಹೋಯಿತು. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರಿಬೇಡಿ. Thank you for watching.